ಅಲ್ಪಸಂಖ್ಯಾತ ಕೋಟಾದಲ್ಲಿ ನನಗೂ ಮಂತ್ರಿ ಸ್ಥಾನ ಕೊಡಿ ಎಂದು ಬೆಳಗಾವಿ ಉತ್ತರ ಮತಕ್ಷೇತ್ರದ ಶಾಸಕ ಆಸೀಫ್ ಸೇಠ್ ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಈಗ ಒಂದು ವಿಶೇಷ ಮಾತಿಲ್ಲೇ ಬರ್ತಾ ಇದೆ, ನಮ್ಮ ಉತ್ತರ ಕರ್ನಾಟಕಕ್ಕೆ ಯಾಕೆ ಮಹತ್ವ ಕೊಡೋದಿಲ್ಲ? ಎತ್ತರ ಎತ್ತರ ಎಲ್ಲ ಒಳಗಾಗಲಿ ಉತ್ತರ ಕರ್ನಾಟಕಕ್ಕೆ ಸ್ವಲ್ಪ ಕೊಡಬೇಕಂತೆ.
ಮುಖ್ಯಮಂತ್ರಿ
ಒಂದು ಮುಖ್ಯಮಂತ್ರಿನೂ ಕೊಡಬೇಕು, ಒಂದು ಸಚಿವ ಸ್ಥಾನ ಮೈನಾರಿಟಿಗೇನು ಕೊಡಬೇಕು.
ಹ್ಞೂ
ಯಾಕೆ ಕೊಡ್ತಾ ಇಲ್ಲ?
ಉತ್ತರ ಕನ್ನಡದ ಸಚಿವ ಸ್ಥಾನ ಕೊಡಬೇಕು.
ಈಗ ನಮ್ಮದು ಅಣ್ಣ ಅವರು ಹತ್ತು ವರ್ಷ ಇದ್ದರು ಶಾಸಕರು, ಅವ್ರಿಗೇನು ಕೊಡಲಿಲ್ಲ.
ಹಾಂ
ನಾನು ಇದ್ದೇನೆ ಈಗ. ಈಗ ನೋಡಿದಂದ್ರೆ ರೈಟ್ ಫ್ರಮ್ ಇಂಡಿಪೆಂಡೆನ್ಸ್ Belagavi ಜಿಲ್ಲೆಗೆ ಯಾವಾಗೂ ಒಂದು ಸಚಿವ ಸ್ಥಾನ ಮೈನಾರಿಟಿಯವ್ರಿಗೆ ಕೊಡಲಿಲ್ಲ.
ಹ್ಞೂ
Belagavi ಜಿಲ್ಲೆಗೆ ಯಾಕೆ ಕೊಡ್ತಾ ಇಲ್ಲ?
ಹ್ಞೂ ಹ್ಞೂ
ಅದು ಎಲ್ಲರೂ ಈಗ ನಾನು ಕೇಳಾಗ್ತಾರೆ. ನಾ ಹೇಳಿದ್ದೀನಿ, ಇದು ಸರ್ಕಾರದ್ದು ಏನು ಮಾಡ್ತಾರೋ ವಿ ವಿ
ಉತ್ತರ ಕನ್ನಡದವ್ರಿಗೆ ಒಬ್ರು ಮುಖ್ಯಮಂತ್ರಿ ಮಾಡ್ಬೇಕು, ಏ ಸಾರಿ, ಸಚಿವ ಸ್ಥಾನ ಕೊಡ್ಬೇಕಂದ್ರೆ
ಕೊಡಬೇಕು ಮೈನಾರಿಟಿ ಅವ್ರಿಗೆ. ಈಗ ಹೆಂಗೆ ನಮ್ಮದು ಮಹಿಳಾ ಕೋಟ ಒಳಗೆ ಮೇಡಮ್ಗೆ ಕೊಟ್ಟಿದ್ದಾರೆ, ಅವ್ರ ಕೆಲಸ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದು ಮಹಿಳಾ ಕೋಟ ಇದ್ದಾರೆ. ಮೈನಾರಿಟಿ ಕೋಟಾದಿಂದ ಯಾಕೆ ಕೊಡೋದಿಲ್ಲ?
ಆಸಿಫ್ ಸೇಟು ಆಕಾಂಕ್ಷಿ ಇದ್ದೀರಿ.
ಅಫ್ಕೋರ್ಸ್ ಯಾಕಿಲ್ಲ?
ಹಾಂ ಹಾಂ
ಯಾ ಯಾರು ಇಲ್ಲಂದ್ರೆ ಹೇಳ್ತಾರೋ, ಎಲ್ಲರೂ ಆಕಾಂಕ್ಷಿ ಇರೋರು.
ಹಾಂ ಆಕಾಂಕ್ಷಿ. ಸೊ
ಮತ್ತು ಬರೀ ಎರಡು ಸಚಿವ ಸ್ಥಾನ ನಮಗೆ ಯಾಕೆ ಇರಬೇಕು?
ಹ್ಞೂ ಹ್ಞೂ
ಮೈನಾರಿಟಿಗೆ ಹೆಚ್ಚು ಕೊಡಬೇಕು.
ಓಕೆ
ನಮ್ಮ ಪಾಪ್ಯುಲೇಷನ್ ಅಷ್ಟೇ ಅದ, ನಾವು ಅದ ಪ್ರಮಾಣ, ಪಾಪ್ಯುಲೇಷನ್ ಪ್ರಮಾಣ, ಪಾರ್ಟಿಗೆ ಸಪೋರ್ಟ್ ಪ್ರಮಾಣ ಕೊಡಬೇಕು. ಯಾರು ಕೊಡೋದಿಲ್ಲ?
ಓಕೆ ಡಿಮಾಂಡ್ ಮಾಡತ್ತೀರಿ.
ಅದು ಡಿಮಾಂಡ್ ಯಾವಾಗ ಇರ್ತೈತೆ ನಮ್ಮದು.
ನಿಮ್ಮ ನಿಮ್ಮ ನಾಯಕರ ಗಮನಕ್ಕೆ ತೊಗೊಂಬರ್ತೀರಿ ಸರ್, ಸಿ ಎಮ್ ಅವ್ರ ಗಮನಕ್ಕೆ, C M high command.
ನಾ ಮೊದಲು ನಮ್ಮ ನಾಯಕ ಅಂದ್ರೆ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ ಅವ್ರಿಗೆ ಕೇಳ್ತೀನಿ, ಅವ್ರಿಗೆ ಮಾತಾಡ್ತೀನಿ. ಅವ್ರು ಮುಂದೆ ಹೋಗಿದ್ದಂದ್ರೆ, ಅವ್ರು ನಮ್ದು ಹೆಸರು ಕೊಟ್ಟಿದ್ದಂದ್ರೆ ನಾ ಮುಂದೆ ಹೋಗ್ತೇನೆ. ಅವ್ರು ಅವ್ರ ಮೇಲೆ ಅವ್ರು ಕೊಟ್ಟಿದ್ದಂದ್ರೆ ಮುಂದೆ ಹೋಗೋದು, ಅವ್ರು ಬಿಟ್ಟು ನಾವು ಹೋಗೋದಿಲ್ಲ ಮುಂದೆ.
Yes, thank thank you.
Belagavi ಜಿಲ್ಲೆಯಲ್ಲಿ ಹದಿನೆಂಟು ಮತಕ್ಷೇತ್ರಗಳಿವೆ. ಇಷ್ಟು ದೊಡ್ಡ ಜಿಲ್ಲೆ ಮತ್ತೊಂದು ಸಚಿವ ಸ್ಥಾನ ಕೊಡಬೇಕು. ಬೆಂಗಳೂರಿನಂತ ದೊಡ್ಡ ಜಿಲ್ಲೆಗೆ ಎಷ್ಟು ಸ್ಥಾನ ಕೊಟ್ಟಿದ್ದೀರಿ ನೀವು? ಅಲ್ಲಿ ಮೂರು ನಾಲ್ಕು ಸಚಿವ ಸ್ಥಾನ ಕೊಟ್ಟಿದ್ದೀರಿ. ಯಾಕೆ Belagavi ಜಿಲ್ಲೆಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಎಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. Vinod Kolkar, K N N Kannada, Belagavi.